ಹಾಗೆ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀನಿ. ಮತ್ತೊಂದು ವಿಡಿಯೋ ಸ್ವಾಗತಪ್ಪ. ಇವತ್ತಿನ ಹೇಳಪ್ಪ ಅಂದರೆ ರೆಡ್ ಲಿಂಬು ಅಂತ. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲ್ ಯಾರೋ ಹೊಸದಾಗಿ ನೋಡ್ತಾ ಇದ್ದಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇದು ರೆಡ್ ಲಿಂಬು ಅಂತ ನಿಂಬಿನ ಗಿಡ ನೀವು ನೋಡ್ತಾ ಇರ್ಬೋದು. ಇದು ಕಲ್ಮಿ ಬರುತ್ತೆ. ಇದು 10ರಿಂದ 15 ಫುಟ್ ಬರುತ್ತೆ ಗಿಡವನ್ನು. ಹಾಗೆ ಫ್ರೆಂಡ್ಸ್, ಇದು ಕಟ್ ಮಾಡಿದ ನಂತರ ಇದು
ಇದು ಎಳೆದಿದೆ, ಹಾಗೆ ಇನ್ನು ಹಣ್ಣಾಗಿಲ್ಲ. ಹಣ್ಣಾದರೆ ಇದು ರಿಯಲ್ ಇದೆ ಅಲ್ವಾ, ಇದೆಲ್ಲ ಕೆಂಪಾಗುತ್ತೆ, ಏಕ್ದಮ್ ಡಾರ್ಕ್ ಕೆಂಪಾಗುತ್ತೆ.
ನೀವು ತಮ್ಮನೇಲೇ ನೋಡಿದ್ದೀರಾ, ತಮ್ಮನೇಲಿ ನೋಡಿ ನೀವು ಕ್ಲಿಕ್ ಮಾಡಿದ್ದೀರಾ. ಹಾಗೆ ಫ್ರೆಂಡ್ಸ್, 12 ತಿಂಗಳ ನಿಂಬಿನ ಗಿಡವನ್ನು ಐಕಾರ್ಡ್ನಲ್ಲಿ ಇಲ್ಲಾಂದರೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಇಲ್ಲಿ ಇದು ವಿಡಿಯೋ ಮುಗಿದ ನಂತರ ನೋಡ್ಬೋದು. ವಿಡಿಯೋ ಹೇಗಿದೆ ಅಂತ ಇಷ್ಟ ಆಗಿದೆ ತಿಳ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಎಲ್ಲ ಶುಭರಾತ್ರಿ.